ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ಎಕ್ಸ್ಪೆಷಲಿ ಮಹಿಳೆಯರಲ್ಲಿ ನಕಾರಾತ್ಮಕವಾಗಿರ್ತಕ್ಕಂಥ ಶಕ್ತಿಗಳು ಬರ್ತಾ ಇದೆ. ಗುರುಗಳೇ, ನಮ್ಮ ಮನಸ್ಥಿತಿ ಸರಿ ಇಲ್ಲ, ಯಾವಾಗಲೂ ಕೆಟ್ಟ ಆಲೋಚನೆಗಳು ಬರ್ತಿದೆ, ಕೋಪಗಳು ಬರ್ತಿದೆ, ಏನು ಮಾಡೋದು ಗುರುಗಳೇ? ಅತ್ಯಂತ ಸರಳ. ಖಂಡಿತವಾಗಿ ನೀವು ಕುಂಕುಮ ಇಡ್ತೀರಲ್ವ, ಕುಂಕುಮದ ಜೊತೆ ಕೇವಲ ಎಸೆನ್ಷಿಯಲ್ ಆಯಿಲನ್ನು ಹಾಕ್ಕೊಂಡು ಇಡ್ತಕ್ಕಂಥ ಕೆಲಸ ಮಾಡಿ. ಅದು ಯಾವುದು ಅಂತ ಕೊನೆಯಲ್ಲಿ ತಿಳಿಸ್ತೇನೆ, ಖಂಡಿತವಾಗಿ ಕೊನೆಯವರೆಗೂ ನೋಡಿ. ಅತ್ಯಂತ ಸರಳ ವಿಧಾನಗಳಲ್ಲಿ ಇದೊಂದು ಕೂಡ ನಿಮಗೆ ಹೀಲಿಂಗ್ ಎನರ್ಜಿ ಜಾಸ್ತಿ ಆಗ್ತದೆ. ನೋಡೋಣ ಏನು ಅಂತ ತಿಳಿಸ್ಕೊಡ್ತೇನೆ, ಕೊನೆಯವರೆಗೂ ವಿಡಿಯೋ ನೋಡಿ. ಶನಿವಾರ ಮೊದಲು ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಶನಿವಾರದ ದಿವಸ ಇದಿರತಕ್ಕಂಥದ್ದು ದಶಮಿ ತಿಥಿ 7:18ವರೆಗೂ, ತದನಂತರ ಏಕಾದಶಿ ತಿಥಿ ಪ್ರಾರಂಭ ಆಗುತ್ತೆ. ಏಕಾದಶಿ ವ್ರತವನ್ನು ಆಚರಣೆ ಮಾಡ್ತಕ್ಕಂಥವ್ರು ಕೇವಲ ಉಪವಾಸವಿದ್ದರೆ ಸರಿಯಾಗುವುದಿಲ್ಲ. ಸಾಧ್ಯವಾದಷ್ಟು ಕೂಡ ಶಿವನ ನಾಮಸ್ಮರಣೆ, ವಿಷ್ಣುವಿನ ನಾಮಸ್ಮರಣೆ, ಅಷ್ಟೋತ್ತರಗಳು, ಸಾತ್ವಿಕ ರಾಯರ ಮಂತ್ರಗಳು ಇವೆಲ್ಲ ಏನು ಮಾಡುತ್ತೆ ಅಂದರೆ ನಿಮ್ಗೆ ಇನ್ನಷ್ಟು ಸಾತ್ವಿಕತೆ, ದೇಹದಲ್ಲಿರ್ತಕ್ಕಂಥ ಕೊರತೆಗಳು, ಆರೋಗ್ಯ, ಕೆಟ್ಟ ಮನಸ್ಥಿತಿಗಳು ಎಲ್ಲ ಕೂಡ ಏಕಾದಶಿ ದಿನದಲ್ಲಿ ನಿಮಗೆ ಸಾತ್ವಿಕತೆಯನ್ನು ಕೊಡ್ತದೆ. ಸುಮ್ಮನೆ ನೀವು ಉಪವಾಸವಿದ್ದು ನಾನು ಉಪವಾಸ ಇದ್ದೀನಿ ಏಕಾದಶಿ ದಿನ ಅಂದ ಕ್ಷಣಕ್ಕೆ ನೀವು ಸಾತ್ವಿಕತೆ ಆಗೋದಿಲ್ಲ, ಪಾಪಕರ್ಮಗಳು ನಾಶ ಆಗೋದಿಲ್ಲ. ಯಾವಾಗಲೂ ಧ್ಯಾನಾಸಕ್ತರಾಗಿರ್ತಕ್ಕಂಥದ್ದು. ನಾನು ಕೆಲ್ಸಕ್ಕೆ ಹೋಗ್ತಾ ಹೇಳ್ತೀರಾ, ಗುರುಗಳೇ ನಾನು ಕೆಲ್ಸಕ್ಕೆ ಹೋಗ್ತೀನಿ ಯಾವಾಗಲೂ ಈ ಥರದ್ದೆಲ್ಲ ಧ್ಯಾನವನ್ನು, ಖಂಡಿತ ಸಾತ್ವಿಕತೆಯನ್ನು ಬೆಳೆಸ್ಕೊಳ್ಳಿ. ನಿಮಗೆ ಸಮಯ ಸಿಕ್ತಾಗ ಪರಮಾತ್ಮನ ಧ್ಯಾನವನ್ನು ಮಾಡಿ. ಖಂಡಿತವಾಗಿ ನಿಮಗೆ ಆ ಏಕಾದಶಿ ಪರಿಪೂರ್ಣವಾಗಿ ನಿಮ್ಮ ದೋಷಗಳು ಮತ್ತು ನಿಮ್ಮಲ್ಲಿರ್ತಕ್ಕಂಥ ಕೆಟ್ಟತನಗಳು ದೂರ ಮಾಡ್ತಕ್ಕಂಥದ್ದು ಇರ್ತದೆ. ಹಾಗೆ ಕೃಷ್ಣಪಕ್ಷ, ಅತಿಗಂಡ ಯೋಗ, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥದ್ದು. ಚಂದ್ರ ಅಶ್ವಿನಿ ನಕ್ಷತ್ರ ಮೇಷರಾಶಿಯಲ್ಲಿ ಸ್ಥಿತವಾಗಿದ್ದಾನೆ ಶುಕ್ರನ ಜೊತೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 9:10 10:47ವರೆಗೂ. ಹಾಗೆ ಯಮಗಂಡಕ ಕಾಲ ಮಧ್ಯಾಹ್ನ 2ರಿಂದ 3:37ವರೆಗೂ. ಹಾಗೆ ಗುಳಿಕ ಕಾಲ ಬೆಳಗ್ಗೆ 5:57 7:34ವರೆಗೂ. ಹಾಗೆ ದುಷ್ಟ ಮುಹೂರ್ತ ಸಹಿತವಾಗಿ ಬೆಳಗ್ಗೆ 5:23 6:19ವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತ ಬೆಳಗ್ಗೆ 11:54 ಮಧ್ಯಾಹ್ನ 12:50ವರೆಗೂ. ಅಶ್ವಿನಿ ನಕ್ಷತ್ರ ಅಂದರೆ ಕೇತುವಿನ ನಕ್ಷತ್ರದಲ್ಲಿ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು, ಶುಕ್ರನೊಟ್ಟಿಗೆ ಇದ್ದಾನೆ. ನೋಡೋಣ ಯಾವ ರಾಶಿಗೆ ಯಾವ ಫಲ. ಮೊದಲು ಮೇಷರಾಶಿಯವರಿಗೆ ಫಲ.
ಮೇಷರಾಶಿಯವರಿಗೆ ನೋಡಿ, ಇದನ್ನು ಮ್ಯಾಕ್ಸಿಮಮ್ ತಮ್ಮ ಬುದ್ಧಿಶಕ್ತಿಯಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಆದರೆ ಮಕ್ಕಳೊಟ್ಟಿಗಿನ ಒಂದು ಮನಸ್ತಾಪಗಳು ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯನ್ನು ತಂದುಕೊಡುತ್ತೆ. ಕೋಪವನ್ನು ನಿಯಂತ್ರಣ ಮಾಡಿಕೊಳ್ಳಿ. ಖಂಡಿತ ಮಿಕ್ಕ ವಿಚಾರ ಯಶಸ್ಸನ್ನು ತಂದುಕೊಡುತ್ತೆ, ತಮ್ಮ ಆರೋಗ್ಯ ವೃದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಆದರೆ ಪ್ರೀತಿಯ ವಿಚಾರದಲ್ಲಿ ನಿಕೃಷ್ಟವಾಗಿ ವರ್ತನೆಯನ್ನು ಮಾಡ್ತೀರಿ ಅಂತ ಹೇಳುತ್ತೆ. ಆ ವರ್ತನೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು, ಬೇರೆಯವರಿಗೆ ಸ್ವಲ್ಪ ಮಟ್ಟಿಗೆ ಅದು ಅಸಹ್ಯವಾಗಿ ಕಾಣ್ತಕ್ಕಂಥ ಸನ್ನಿವೇಶ ಬರ್ತದೆ. ಸಾಧ್ಯವಾದಷ್ಟು ಮೇಷರಾಶಿಯಲ್ಲಿರ್ತಕ್ಕಂಥವ್ರು, ವಿದ್ಯಾರ್ಥಿಗಳು, ದೊಡ್ಡವರು, ಮನೆಯವರು, ಹೆಣ್ಣುಮಕ್ಕಳು ಯಾರೇ ಆಗಿರಲಿ, ಸಾತ್ವಿಕತೆಯನ್ನು ಬೆಳೆಸ್ಕೊಳ್ಳಿ, ಗಣೇಶನ ಆರಾಧನೆಯನ್ನು ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ಒಳೆದಿರುತ್ತೆ. ಓಂ ಗಂ ಗಣಪತಯೇ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಗಣಪತಿಯ ದೇವಸ್ಥಾನವನ್ನು ಭೇಟಿ ಮಾಡಿ, ಶುಭ ಆಗ್ತದೆ. ಆ vrishabha ರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ವಾಹನದ ಅಥವಾ ಭೂಮಿಯ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಖಂಡಿತವಾಗಿ ಈ ದಿನ ಒಂದು ಸಮಸ್ಯೆಗೆ ದಾಯಕ, ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ಎಚ್ಚರ. ನಷ್ಟಾಧಿಪತಿಯಾಗಿರ್ತಕ್ಕಂಥದ್ದು ಸಹಿತವಾಗಿ ಕುಜ ಚತುರ್ಥ ಭಾವ ಅಶ್ವಿನಿ ನಕ್ಷತ್ರ, ಅಂದರೆ ಕೇತುವಿನ ನಕ್ಷತ್ರದಲ್ಲಿ ಕೂತಿರೋದ್ರಿಂದ ಖಂಡಿತವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಕಾಲಿಗೆ ಪೆಟ್ಟು ಬೀಳ್ತಕ್ಕಂಥದ್ದು, ರಕ್ತಸ್ರಾವ ಆಗ್ತಕ್ಕಂಥ ಸಾಧ್ಯತೆ ಬರ್ತದೆ. ಸಾಧ್ಯವಾದಷ್ಟು ಕೂಡ ಸಾತ್ವಿಕವಾಗಿ, ಅಂದರೆ ಸ್ವಲ್ಪ ಜಾಗರೂಕರಾಗಿರ್ರಿ, ಸುಬ್ರಹ್ಮಣ್ಯನ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಖಂಡಿತ ತುಂಬ ಚೆನ್ನಾಗಿರ್ತಕ್ಕಂಥ ದಿನ, ಲಾಭದ ದಿನ, ಜೊತೆಗೆ ತಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಕೆಲಸದಲ್ಲಿ ಕೂಡ ಉತ್ಕೃಷ್ಟತೆ ಇರ್ತದೆ. ಅತಿಯಾದಂಥ ವ್ಯಾಮೋಹಗಳನ್ನು ಬಿಟ್ಟು ತಾವು ಪ್ರವೃತ್ತರಾದರೆ ಈ ದಿನ ಮ್ಯಾಕ್ಸಿಮಮ್ ಗೆಲುವು ಸಾಧ್ಯತೆ ತುಂಬ ಜಾಸ್ತಿ ಇದೆ. ಕಟಕ ರಾಶಿಯ ವಿಚಾರಕ್ಕೆ ಬಂದಾಗಲೂ ಕಟಕ ರಾಶಿಯವರಿಗೆ ಖಂಡಿತ ಈ ದಿನ ಅತ್ಯಂತ ಲಾಭದ ದಿನದಲ್ಲಿ ಒಂದು ಕೂಡ ಆಗುತ್ತೆ. ಆಧ್ಯಾತ್ಮಿಕವಾದಂಥ ಒಲವು ಜಾಸ್ತಿ ಆಗುತ್ತೆ. ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೂ ಕೂಡ ಉಪಶಮನ, ಆದರೆ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ತಕ್ಕಂಥ ಸಾಧ್ಯತೆಗಳು ಈ ಕಟಕ ರಾಶಿಯವರಿಗೆ ಇರ್ತಕ್ಕಂಥದ್ದಿರುತ್ತೆ. ಖಂಡಿತ ಒಳ್ಳೆಯ ದಿನ ಕೂಡ. ಹಾಗೆ ಸಿಂಹರಾಶಿಯವರೆಗೂ ಕೂಡ ನೋಡಿ, ಸಿಂಹರಾಶಿಯ ವಿಚಾರಕ್ಕೆ ಬಂದಾಗ ಸ್ವಲ್ಪ ಮಟ್ಟಿಗೆ ಈ ದಿನ ಅಹಮ್ಮಿಂದ ಕೆಲವೊಂದು ವಿಚಾರಗಳಲ್ಲಿ ವಿಳಂಬತೆ, ಅಸಡ್ಡೆ ಮಾಡ್ತಕ್ಕಂಥದ್ದಿರ್ತದೆ. ನಾನಿದ್ದೀನಿ ಮಾಡೋಣ ಬಿಡು ಅಂತಕ್ಕಂಥ ಒಂದು ಮನೋಭಾವ ಸ್ವಲ್ಪ ಮಟ್ಟಿಗೆ ನಿಮಗೆ ಹಿನ್ನಡೆಯನ್ನು ಸಾಧಿಸುತ್ತೆ. ಆದರೆ ಧೈರ್ಯದಿಂದ ಕೆಲಸ ಮಾಡ್ತೀರಿ, ಮತ್ತೊಂದೆಲ್ಲ ಮಾಡ್ತಕ್ಕಂಥ ಸಾಧ್ಯತೆಗಳಿದ್ದರೂ ಆ ಕೆಲವೊಂದು ವಿಚಾರದಲ್ಲಿ ಹಿನ್ನಡೆಯ ತೋರಿಸ್ತದೆ. ಅಹಂ ನಿಮ್ಮ ಕೆಲಸದಲ್ಲಿ ತೊಂದರೆಯನ್ನು ತರ್ಬೋದು, ಕೆಲವರಿಗೆ ಅದು ಅಭಾಸ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಅದನ್ನು ಸರಿ ಮಾಡಿಕೊಡ್ತಕ್ಕಂಥದ್ದು ಭಾಳ ಮುಖ್ಯ. ಶಿವನ ಪ್ರಾರ್ಥನೆಯನ್ನು ಮಾಡಿ ಒಳ್ಳೆಯದಾಗುತ್ತೆ. ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಸ್ವಲ್ಪ ಎಚ್ಚರದಿಂದ ಇರಿ. ಸ್ವಲ್ಪ ನಷ್ಟ ಆಗ್ತಕ್ಕಂಥದ್ದು, ಅಪಾದನೆಗಳು ಬರ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ. ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ಇರ್ತಕ್ಕಂಥದ್ದಿರುತ್ತೆ. ಇನ್ಫೆಕ್ಷನ್, ಆರೋಗ್ಯದಲ್ಲಿ ಸಮಸ್ಯೆ, ಹಾಸ್ಪಿಟಲ್ ವಿಸಿಟ್ ಜಾಸ್ತಿ ಇದೆ ಈ ದಿನ. ಸ್ವಲ್ಪ ಎಚ್ಚರಿಕೆ. ಗಣಪತಿಗೆ ಗರಿಕೆ ಆಹಾರವನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡಿ. 9 ವರ್ಷದ ಒಳಗಿನ ಮಕ್ಕಳಿಗೆ ಸಾಧ್ಯವಾದಷ್ಟು ಬಾಳೆಹಣ್ಣನ್ನು ಪ್ರಧಾನವಾಗಿ ಹಂಚಿ ಒಳ್ಳೆಯದಾಗುತ್ತೆ.
ತುಲಾರಾಶಿಯವರಿಗೆ ವ್ಯಾಪಾರದಲ್ಲಿ, ವಹಿವಾಟುಗಳಲ್ಲಿ ಯಥೇಚ್ಛನವಾಗಿ ಲಾಭ ಸಿಗ್ತಕ್ಕಂಥದ್ದು ಇರುತ್ತೆ. ಸಂಗಾತಿಯಿಂದ ಜೊತೆಗೆ ಎದುರಾಳಿಗಳಿಂದ ಲಾಭ ಬರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತಾ ಇದೆ. ಖಂಡಿತವಾಗಿ ಒಳ್ಳೆಯ ದಿನ ತುಲಾರಾಶಿಯವ್ರಿಗೆ, ಒಳ್ಳೆಯದಾಗಲಿ ಕೂಡ. ಹಾಗೆ ವೃಶ್ಚಿಕ ರಾಶಿಯವ್ರಿಗೆ ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಖಂಡಿತ ವಿಶೇಷವಾಗಿರ್ತಕ್ಕಂಥ ಲಾಭ. ಕಾಂಪಿಟೇಟಿವ್ ಎಕ್ಸಾಮ್ ಇದ್ದರೆ ಅದನ್ನು ಗೆಲ್ಲಬೇಕು ಅಂತಕ್ಕಂಥದ್ದು ಇರುತ್ತೆ. ರಾಜಕೀಯ ಒಂದು ವ್ಯವಸ್ಥೆಯಲ್ಲಿ ಅಭಿವೃದ್ಧಿ ಇರತಕ್ಕಂಥದ್ದು ಇರುತ್ತೆ. ಒಟ್ಟಾರೆಯಾಗಿ ಈ ದಿನ ನಿಮ್ಮ ಹೆಸರು ನಿಮ್ಮ ಕೀರ್ತಿಯನ್ನು ತರ್ತದೆ. ಅಂದರೆ ನಿಮ್ಮ ಹೆಸರೇ ನಿಮ್ಮನ್ನು ಒಂದು ಪೊಟೆನ್ಷಿಯಲಿ ಕೂಡಿಸ್ತಕ್ಕಂಥದ್ದು ಇರುತ್ತೆ. ಅಷ್ಟು ಉತ್ತಮವಾಗಿರ್ತಕ್ಕಂಥ ದಿನ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಸ್ವಲ್ಪ ಸೋಂಬೇರಿತನ ಕಾಡುತ್ತೆ, ಆದರೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಆಗ್ತದೆ. ಆ ಸೋಂಬೇರಿತನ ಕೆಲವೊಂದು ಬಾರಿ ಸುಳ್ಳು ಹೇಳ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸ್ವಲ್ಪ ಲೇಸಿನೆಸ್ ಕಾಡೋದ್ರಿಂದ ಕಾರ್ಯದಲ್ಲಿ ವಿಳಂಬತೆ ಅಂತ ನೋಡಿದ್ವಿ. ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಧನುರಾಶಿಯವರು ತೋರಿಸ್ತದೆ. ಆಕ್ಟಿವೇಟ್ ಆಗಿರ್ತಕ್ಕಂಥದ್ದನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ makara rashi ಯವ್ರಿಗೂ ಸಹಿತ ನಾನು ಹೇಳ್ತಾ ಇದ್ದೀನಿ, ವಾಹನದಿಂದ ಸ್ವಲ್ಪ ಜಾಗರೂಕತೆ, ಆದರೆ ಭೂಮಿಯಿಂದ ಲಾಭ, ಭೂಮಿ ಖರೀದಿ ಯೋಗ ಲಾಭ ಇರ್ತಕ್ಕಂಥದ್ದಿರುತ್ತೆ, ಅಥವಾ ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಲಾಭ ಈ ದಿನ ತೋರಿಸ್ತಾ ಇದೆ. ಹಾಗೆ ಕುಂಭರಾಶಿಯವ್ರಿಗೂ ಸಹಿತ ತಮ್ಮ ಪ್ರಯತ್ನದಿಂದ ತಮ್ಮ ಬಿಸ್ನೆಸ್ಸಲ್ಲಿ ಲಾಭ ಬರ್ತಕ್ಕಂಥದ್ದು ಇರುತ್ತೆ. ಸಂಗಾತಿಯನ್ನು ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗ್ತಕ್ಕಂಥದ್ದು ಸಾಧ್ಯತೆಗಳು ಬರುತ್ತೆ. ಅಫ್ಕೋರ್ಸ್ ಖಂಡಿತ ಒಂದು ರೀತಿಯಾಗಿ ನಿಮಗೂ ಕೂಡ ಒಳ್ಳೆಯ ದಿನ, ಸಾತ್ವಿಕವಾಗಿರ್ತಕ್ಕಂಥ ದಿನ. ತುಂಬ ಎಮೋಷನಲ್ ಆಗಿ ಆಗ್ತಕ್ಕಂಥದ್ದು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೆ ಶತ್ರುವಿನಿಂದ ಲಾಭ ಆಗ್ತಕ್ಕಂಥದ್ದಿದೆ. ಮ್ಯಾಕ್ಸಿಮಮ್ ಶತ್ರುವಿಂದ ಧನಲಾಭ, ಶತ್ರು ದಮನ ಆಗ್ತಕ್ಕಂಥದ್ದು, ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕರಾಗಿದ್ದರೆ ಮಿಕ್ಕ ಎಲ್ಲ ವಿಚಾರಗಳು ಮೀನರಾಶಿಯವರಿಗೆ ಅತ್ಯಂತ ಲಾಭದ ದಿನದಲ್ಲಿ ಒಂದು. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಭಾಳ ಮುಖ್ಯ ವಿಚಾರವಾಗಿ ಮಹಿಳೆಯರಲ್ಲಿ ತುಂಬ ಕೆಟ್ಟ ಆಲೋಚನೆಗಳು, ಏನೇನೋ ಆಲೋಚನೆಗಳು ಬರ್ತಾ ಇದೆ. ಗುರುಗಳೇ, ಏನು ಮಾಡೋದು? ಮೆಡಿಟೇಷನ್ ಮಾಡ್ತೀನಿ, ಲಲಿತ ಸಹಸ್ರನಾಮ ಓದ್ತೀನಿ, ವಿಷ್ಣು ಸಹಸ್ರನಾಮ ಓದ್ತೀನಿ, ಆದರೂ ಕೂಡ ಕೆಟ್ಟ ಕೆಟ್ಟ ಆಲೋಚನೆಗಳು ಬರ್ತಲೇ ಇರ್ತದೆ. ನೀವು ಎಕ್ಸ್ಪೆಷಲಿ ಶುದ್ಧ ಕುಂಕುಮವನ್ನು ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಅದಕ್ಕೆ ಲ್ಯಾವೆಂಡರ್ ಆಯಿಲ್ ಸಿಗುತ್ತೆ. ನೀವು ಎಲ್ಲಾದರೂ ಈ ಫ್ಯಾನ್ಸಿ ಸ್ಟೋರ್ಗಳಲ್ಲೋ ಅಥವಾ ಆರ್ಡರ್ ಮಾಡೋದ್ರೂ ತರಿಸ್ಕೊಳ್ಳಿ. ಇದರಲ್ಲಿ ಲ್ಯಾವೆಂಡರ್ ಆಯಿಲ್ನ ಈ ನಿಮ್ಮ ಕುಂಕುಮದೊಳಗಡೆ ಒಂದೆರಡು ಮೂರು ಹನಿಗಳನ್ನು ಹಾಕ್ಕೊಳ್ಳಿ. ಸ್ವಲ್ಪ ಒಣಗಿರಲಿ, ತೊಂದರೆ ಇಲ್ಲ. ತದನಂತರ ನೀವು ಕುಂಕುಮ ಇಡ್ತಕ್ಕಂಥದ್ದನ್ನು ಮಾಡಿ. ಲ್ಯಾವೆಂಡರ್ ಮಿಕ್ಸ್ ಮಾಡಿದ್ದಾದಮೇಲೆ ಮ್ಯಾಕ್ಸಿಮಮ್ ನಿಮಗೆ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ ಆಗ್ತದೆ. ಈ ಯಾವಾಗ ಕೆಟ್ಟ ಕೆಟ್ಟ ಆಲೋಚನೆಗಳು ಬರುತ್ತೋ ಅದು ಉಪಶಮನ ಆಗ್ತಕ್ಕಂಥದ್ದು ಇರ್ತದೆ, ಸಾತ್ವಿಕತೆ ಆಗ್ತಕ್ಕಂಥದ್ದು ಇರುತ್ತೆ. ಓಂ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ. ಓಂ ನಮಃ. ಖಂಡಿತವಾಗಿ ನಿಮಗೆ ಶುಭ ಆಗ್ತಕ್ಕಂಥದ್ದಿರುತ್ತೆ, ನಕಾರಾತ್ಮಕ ಶಕ್ತಿ ದೂರ ಆಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.